ಸುಮ್ಮನೆ ಬರಲಿಲ್ಲ ಸ್ವತಂತ್ರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಆತ್ಮೀಯರೇ, ನಾವು ಕಳೆದ ಒಂದು ಭಾಗದಲ್ಲಿ ಈ ದೇಶದ ಇತಿಹಾಸದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಅರ್ಥ ಮಾಡ್ಕೊಂಡ್ವಿ. ಈ ದೇಶದ ಬಗ್ಗೆ ನಾವು ನಮ್ಮ ಪ್ರೌಢಶಾಲಾ ವಿದ್ಯಾರ್ಥಿಗಳನ್ನ ಕೇಳಬೇಕು. ಆ ಮಕ್ಕಳು ಹೇಳ್ತಾರೆ, ನಮ್ಮ ದೇಶ ಆಕ್ರಮಣಕ್ಕೆ ತುತ್ತಾದಂಥ ರಾಷ್ಟ್ರ ಅಂತ. ಯಾಕೆಂತ ಹೇಳಿದ್ರೆ ನಮ್ಮ ಇತಿಹಾಸ ಪಠ್ಯಪುಸ್ತಕಗಳಲ್ಲಿ ಹೇಳಿರೋದು ಅಷ್ಟೇ. ಈ ದೇಶ ಆಕ್ರಮಣಕ್ಕೆ ತುತ್ತಾದ ರಾಷ್ಟ್ರ, ಈ ದೇಶದ ಮೇಲೆ ಜಗತ್ತಿನ ಎಲ್ಲ ರಾಷ್ಟ್ರಗಳು ದಾಳಿ ಮಾಡಿದ್ವು, ದಬ್ಬಾಳಿಕೆ ನಡೆಸಿದ್ವು ಅಂತ. ಯಾಕೆಂತ ಹೇಳಿದ್ರೆ ಈ ದೇಶದ ಮೇಲಾದಂಥ ಆಕ್ರಮಣಗಳು ಕಡಿಮೆ ಅಲ್ಲ ಅಂತ. ಈ ದೇಶದ ಮೇಲೆ ಶಕರು ಬಂದರು, ಹೂಣರು ಬಂದರು, ಮೊಘಲರು ಬಂದರು, ಟರ್ಕರ್ ಬಂದರು, ಫ್ರೆಂಚರು ಬಂದರು, ಪೋರ್ಚುಗೀಸರು ಬಂದರು, ಇಂಗ್ಲೀಷರು ಬಂದರು. ಸ್ವತಂತ್ರ ಬಂದ ಮೇಲೆ 4 ಸಲ ಪಾಕಿಸ್ತಾನ ದಾಳಿ ಮಾಡ್ತು, ಒಂದ್ಸಲ ಚೀನಾ ದಾಳಿ ಮಾಡ್ತು. ಇಷ್ಟೆಲ್ಲ ಜನರ ಆಕ್ರಮಣದ ನಡುವೆ ನಮ್ಮ ದೇಶ ಇವತ್ತು ಬದುಕುಳಿದಿದೆ ಅಂತ. ಜಗತ್ತಿನ ಎಲ್ಲ ರಾಷ್ಟ್ರಗಳು ಈ ದೇಶದ ಮೇಲೆ ದಾಳಿ ಮಾಡಿದ್ವು. ಅದರ ಇತಿಹಾಸ ನಮ್ಗೆ ಹೇಳ್ಕೊಡುತ್ತೆ, ಜಗತ್ತಿನ ಇನ್ನೊಂದು ರಾಷ್ಟ್ರದ ಮೇಲೆ ಭಾರತ ಯಾವತ್ತೂ ದಾಳಿ ಮಾಡಿಲ್ಲ ಅಂತ. ಇಂಥ ರಾಷ್ಟ್ರದ ಮೇಲೆ ನಮ್ಮ ಮಕ್ಕಳಿಗೆ ಅಭಿಮಾನ ಬರೋದಕ್ಕೆ ಹೇಗೆ ಸಾಧ್ಯ? ಆದರೆ ಇತಿಹಾಸದ ಇನ್ನೊಂದು ಮಗ್ಗಲನ್ನು ನಾವು ನೋಡಬೇಕು. ಭಾರತದ ಮೇಲೆ ಜಗತ್ತಿನ ಬಹಳಷ್ಟು ರಾಷ್ಟ್ರಗಳು ದಾಳಿ ಮಾಡಿದ್ವು ನಿಜ. ಹಾಗಂತ ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳ ಮೇಲೆ ದಾಳಿ ಆಗಿಲ್ಲ ಅಂತ ಅರ್ಥ ಅಲ್ಲ. ಜಗತ್ತಿನ ಎಲ್ಲ ರಾಷ್ಟ್ರಗಳ ಮೇಲೂ ದಾಳಿ ಆದವು. ದುರ್ಬಲರನ್ನ ಸಾಯಿಸಿ ಸಬಲರು ಅಧಿಕಾರಕ್ಕೆ ಬಂದರು. ದುಷ್ಟ ರಾಷ್ಟ್ರಗಳು ಗೆದ್ದುವು, ಬಡಪಾಯಿ ರಾಷ್ಟ್ರಗಳು ಸೋತು ಸತ್ತುವು. ಆದರೆ ಇತಿಹಾಸವನ್ನು ನಾವು ಅವಲೋಕನ ಮಾಡ್ತಾ ಹೋದಂತೆ ಜಗತ್ತಿನ ಬಹಳಷ್ಟು ರಾಷ್ಟ್ರಗಳಲ್ಲಿ ಎಲ್ಲ ರಾಷ್ಟ್ರಗಳು ಕೂಡ ಆಕ್ರಮಣಕ್ಕೆ ಸಿಲುಕಿ ನಾಶ ಆಗ್ಬಿಟ್ಟಿದ್ದಾವೆ. ತಮ್ಮ ಜನಾಂಗಗಳನ್ನೇ ನಾಶ ಮಾಡ್ಕೊಂಡಿದೆ, ತಮ್ಮ ನಾಗರಿಕತೆಗಳನ್ನೇ ಕಳ್ಕೊಂಡಿದ್ದಾವೆ. ಆದರೆ ಜಗತ್ತಿನ ಒಂದೇ ಒಂದು ರಾಷ್ಟ್ರ ತನ್ನ ಮೇಲಾದಂಥ ಅಷ್ಟು ದಾಳಿಗಳನ್ನು ಎದುರಿಸಿ ನಿಂತು ಇವತ್ತಿನವರೆಗೂ ಉಸಿರಾಡ್ತಾ ಇದೆ ಅಂತ ಹೇಳಿದ್ರೆ, ಇವತ್ತಿನವರೆಗೂ ಸ್ವಾತಂತ್ರ್ಯದಿಂದ ಸ್ವಾಭಿಮಾನದಿಂದ ತಲೆ ಎತ್ತಿ ಬದುಕ್ತಾ ಇದೆ ಅಂತ ಕೇಳಿದ್ರೆ ಅದು ಭಾರತ ಅನ್ನೋ ಜಗತ್ತಿನ ಏಕೈಕ ರಾಷ್ಟ್ರ ಅಂತ. ಈ ಕಾರಣಕ್ಕೋಸ್ಕರ ಭಾರತನ ನಾವು ಪ್ರೀತಿಸಬೇಕು, ಭಾರತವನ್ನ ಗೌರವಿಸಬೇಕು ಅಂತ. ಭಾರತದ ಮೇಲೆ ಎಷ್ಟೆಲ್ಲ ದಾಳಿಗಳಾದವು. ಮೊಹಮ್ಮದ್ ಗಜ್ನಿ, ಮೊಹಮ್ಮದ್ ಘೋರಿ ಅಂತ ಅತ್ಯಂತ ಅನಾಗರಿಕ ಆಕ್ರಮಣಕಾರರು ಈ ದೇಶದ ಮೇಲೆ ದಾಳಿ ಮಾಡಿದ್ರು. ಸಹಸ್ರಾರು ಜನರನ್ನ ಸಾಯಿಸಿ ತಾವು ತಮ್ಮ ಕಿರೀಟವನ್ನ ಉಳಿಸ್ಕೊಂಡ್ರು. ಯುದ್ಧಗಳು ನಡೆದವು. ಆದರೆ ಅಷ್ಟೆಲ್ಲ ಯುದ್ಧಗಳು ನಡೆದಾಗಲೂ ಕೂಡ ಈ ದೇಶ ಮತ್ತೊಮ್ಮೆ ಧೈರ್ಯದಿಂದ ಮೇಲೆದ್ದು ನಿಂತು ಹೋರಾಟ ಮಾಡಿದೆ ಅನ್ನೋದು ಕೂಡ ಸತ್ಯ. ಯಾವ್ಯಾವಾಗ ಈ ದೇಶದ ಮೇಲೆ ಆಕ್ರಮಣ ಆಯ್ತೋ, ಯಾವ್ಯಾವಾಗ ವಿದೇಶಿಗರು ಈ ದೇಶವನ್ನ ಆಕ್ರಮಿಸ್ಕೊಳ್ಬೇಕು, ಅತಿಕ್ರಮಿಸ್ಕೊಳ್ಬೇಕು ಅಂತ ಬಂದ್ರು, ಆಗೆಲ್ಲ ಈ ದೇಶದ ಒಂದಲ್ಲ ಒಂದು ಕಡೆ ಒಬ್ಬ ಶ್ರೇಷ್ಠ ವೀರನೋ ವೀರಾಂಗನೆಯೋ ಹುಟ್ಟಿ ಅವರನ್ನ ಎದುರಿಸಿ ನಿಂತಿದ್ದಾರೆ, ಈ ದೇಶವನ್ನ ಕಾಪಾಡಿದ್ದಾರೆ. ಆತ್ಮೀಯ ಮಿತ್ರರೇ, ಅಂತ ಕೆಲವೊಂದಷ್ಟು ಜನ ದೇಶಭಕ್ತರನ್ನ ಸ್ಮರಿಸ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಭಾರತಕ್ಕೆ ಪ್ರಥಮವಾಗಿ ದಾಳಿ ಮಾಡಿದಂಥ ಗ್ರೀಕರು ಜಗತ್ತನ್ನೇ ಗೆದ್ದು ಬಿಡ್ತೀನಿ ಅಂತ ಹೊರಟಂತ ಅಲೆಕ್ಸಾಂಡರ್ನ ಆ ದೊಡ್ಡ ಹಡಗು, ಗ್ರೀಕ್ನ ಹಡಗು ಭಾರತಕ್ಕೆ ಬಂದು ಮುಳುಗೋಯ್ತು. ಜಗತ್ತನ್ನ ಗೆದ್ದಂತ ಅಲೆಕ್ಸಾಂಡರ್ಗೆ ಭಾರತವನ್ನ ಗೆಲ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋದು ಭಾರತದ ಶಕ್ತಿ ಸಾಮರ್ಥ್ಯವನ್ನು ತೋರಿಸ್ಕೊಡುತ್ತೆ.
ಭಾರತದ ದೊಡ್ಡ ದೊಡ್ಡ ರಾಜರ ವಿರುದ್ಧ ಯುದ್ಧ ಮಾಡಬೇಕಾದ ಪ್ರಸಂಗ ಬಂದಾಗ ಅದಕ್ಕಿಂತಲೂ ಮೊದಲು ಗಡಿ ಭಾಗದಲ್ಲಿದ್ದಂಥ ಪುಟ್ಟ ಪುಟ್ಟ ಸಂಸ್ಥಾನಗಳ ರಾಜರೇ ಅಲೆಕ್ಸಾಂಡರನ್ನ ಸೋಲಿಸಿಬಿಟ್ರು ಅನ್ನೋದು ಭಾರತಕ್ಕೆ ಹೆಮ್ಮೆ ಮೂಡಿಸುವಂತ ಸಂಗತಿ. ಈ ದೇಶದ ಒಬ್ಬ ರಾಣಿಯೊಬ್ಬಳು ಅಲೆಕ್ಸಾಂಡರ್ನ ವಿರುದ್ಧ ಹೋರಾಡಿ ನಿಂತು ಗೆದ್ಲು ಅನ್ನೋದನ್ನ ಇತಿಹಾಸದಲ್ಲಿ ಓದಬೇಕಾದ್ರೆ ಯಾರಿಗಾದ್ರೂ ರೋಮಾಂಚನ ಆಗುತ್ತೆ. ಅಲೆಕ್ಸಾಂಡರ್ನ ಎದುರು ನಿಂತು ಹೋರಾಟ ಮಾಡಿದಂಥ ಪುರೂರವ, ಪೋರಸ್ ಅಂತ ನಾವು ಯಾರನ್ನು ಕರಿತೀವೋ ಆ ವ್ಯಕ್ತಿ ಸ್ವಾಭಿಮಾನವನ್ನ ಬಿಟ್ಟುಕೊಡದೆ ಸಾವನ್ನ ಸ್ವಾಗತಿಸಿದಂತ ಅವನ ಆ ವೀರತೆ ಈ ದೇಶಕ್ಕೆ ಪ್ರೇರಣೆಯಾಗಬಲ್ಲಂತ ಸಂಗತಿ ಅಂತ. ಪೋರಸ್ನನ್ನ ನಾವು ಓದ್ಕೊಂಡ್ರೆ, ಪುರೂರವನನ್ನ ಅಧ್ಯಯನ ಮಾಡಿದ್ರೆ ಈ ದೇಶದ ಶ್ರೇಷ್ಠತೆ ನಮಗೆ ಮಂದಟ್ಟಾಗುತ್ತೆ. ಸ್ವತಂತ್ರಕ್ಕೆ ಈ ದೇಶ ಎಂಥ ಅಪೂರ್ವವಾದಂಥ ಕಾಣಿಕೆಯನ್ನ ಕೊಡ್ತು ಅಂತ ಅರ್ಥ ಆಗುತ್ತೆ. ಗ್ರೀಕರ ಆಕ್ರಮಣದ ತರುವಾಯ ಈ ದೇಶಕ್ಕೆ ಬಹಳಷ್ಟು ಜನ ದಾಳಿ ಮಾಡಿದ್ರು. ಎಲ್ಲ ಆಕ್ರಮಣವನ್ನು ಈ ದೇಶ ಎದುರಿಸಿ ನಿಲ್ಲಕ್ಕೆ ಯಾವಾಗಲೂ ಸನ್ನದ್ಧವಾಗೇ ಇತ್ತು. ಅದರಲ್ಲಿ ಪ್ರಮುಖವಾದ ಆಕ್ರಮಣವನ್ನ ನಾವು ನೋಡೋದು ಅಂತ ಹೇಳಿದ್ರೆ ಮಹಮ್ಮದ್ ಗಜ್ನಿ ಮತ್ತು ಮಹಮ್ಮದ್ ಘೋರಿಯರ ಆಕ್ರಮಣ. 18 18 ಬಾರಿ ಈ ದೇಶಕ್ಕೆ ದಂಡೆತ್ತಿ ಬಂದಂತ ಘೋರಿ ಈ ದೇಶವನ್ನ ಸೋಲಿಸ್ತಾ, ಮಹಮ್ಮದ್ ಗಜ್ನಿ ಈ ದೇಶವನ್ನ ಸೋಲಿಸ್ತಾ ಅಂತ ನಾವೆಲ್ಲರೂ ತಿಳ್ಕೊಳ್ತೀವಿ. ಆದರೆ ಇತಿಹಾಸದಲ್ಲಿ ಒಂದು ಪ್ರಮುಖ ಘಟ್ಟವನ್ನ ನಾವು ಅವಲೋಕನ ಮಾಡಬೇಕು. 1191ನೇ ಇಸ್ವಿಯಲ್ಲಿ ಈ ದೇಶದ ಮೇಲೆ ದಾಳಿ ಮಾಡಿದಂತ ಮಹಮ್ಮದ್ ಘೋರಿ ಮೊದಲನೇ ಯುದ್ಧದಲ್ಲಿ ಸೋತ ಅನ್ನೋದು ಸತ್ಯ. ಈ ದೇಶದ ಪೃಥ್ವಿರಾಜ್ ಚೌಹಾಣ್ ಅನ್ನುವಂಥ ಒಬ್ಬ ರಜಪೂತ ದೊರೆ ತಾನು ಎಷ್ಟು ಅದ್ಭುತವಾಗಿ ಹೋರಾಟ ನಡೆಸ್ತಾ ಅಂತ ಕೇಳಿದ್ರೆ, ಆ ಯುದ್ಧದಲ್ಲಿ ಮಹಮ್ಮದ್ ಗೋರಿ ಅತ್ಯಂತ ಹೀನಾಯವಾಗಿ ಸೋಲನ್ನಪ್ಪದ. ಸೋತ ನಂತರ ವಾಪಸ್ಸು ಪೃಥ್ವಿರಾಜ್ ಚೌಹಾಣನ್ನ ಕಾಲಿಗೆ ಬಿದ್ದು ಕೇಳ್ಕೊಂಡ, ನನ್ನನ್ನು ದಯವಿಟ್ಟು ಬಿಟ್ಬಿಡು ಅಂತ. ಈ ದೇಶದಲ್ಲಿ ಶರಣಾಗತರನ್ನ ರಕ್ಷಣೆ ಮಾಡುವಂತ ಒಂದು ಪರಂಪರೆ ಇದೆ. ಹಿಂಗಾಗಿ ಪೃಥ್ವಿರಾಜ್ ಚೌಹಾಣ್ ಮಹಮ್ಮದ್ ಗೋರಿಯನ್ನ ಬಿಟ್ಟು ಕಳಿಸ್ದ. ಆದರೆ ಮಹಮ್ಮದ್ ಗೋರಿ ಎಂತ ದುಷ್ಟ ಅಂತ ಹೇಳಿದ್ರೆ, 1192ನೇ ಇಸ್ವಿಯಲ್ಲಿ ಎರಡನೇ ತರೈನ್ ಕದನದಲ್ಲಿ ವಾಪಸ್ ಬಂದು ಪೃಥ್ವಿರಾಜ್ ಚೌಹಾಣ್ ವಿರುದ್ಧ ಹೋರಾಟ ಮಾಡ್ತಾನೆ. ಆತ ಮೋಸದಿಂದ ಪೃಥ್ವಿರಾಜ್ ಚೌಹಾಣನ್ನ ಸೆರೆ ಹಿಡಿದು ಆತನ ಕಣ್ಣುಗಳನ್ನ ಕೀಳಿಸಿ ಆನೆ ಕಾಲಕ್ಕೆ ಕಟ್ಟಿ ಅವನನ್ನ ಸಾಯಿಸ್ತಾನೆ ಅಂತ ಇತಿಹಾಸ ಹೇಳುತ್ತೆ. ಆದರೆ ಆತನ ಸಾಯಿಸೋದಕ್ಕಿಂತ ಮುಂಚೆ ಮಹಮ್ಮದ್ ಗೋರಿ ಒಂದು ಅವಕಾಶವನ್ನ ಪೃಥ್ವಿರಾಜ್ ಚೌಹಾಣ್ ಕೊಡ್ತಾನೆ. ಪೃಥ್ವಿರಾಜ್ ಚೌಹಾಣ್, ನೀನೇನಾದ್ರೂ ಒಂದು ವೇಳೆ ನನ್ನ ಸಾಮಂತನಾಗಿ, ನನ್ನ ಗುಲಾಮನಾಗಿ ನನ್ನ ಬಳಿ ಇರೋದಾದ್ರೆ, ನನ್ನ ಮತವನ್ನ ಸ್ವೀಕರಿಸೋದಾದ್ರೆ ನಿನಗೆ ಜೀವದಾನ ಮಾಡ್ತೀನಿ ಅಂತ. ಆಗ ಪೃಥ್ವಿರಾಜ್ ಚೌಹಾಣ್ ಅವನಿಗೊಂದು ಮಾತು ಹೇಳ್ತಾನೆ, ನೋಡಪ್ಪ, ಭಾರತದ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ನೀನು ಕೂರಿಸಿ ಈ ಪ್ರಶ್ನೆ ಕೇಳಿದ್ರು ಕೂಡ ಆತ ಹೇಳ್ತಾನೆ, ಸಾವನ್ನ ಸ್ವೀಕರಿಸೋದಕ್ಕೆ ಸಿದ್ಧ ಇದ್ದೀನಿ, ಆದರೆ ಸ್ವಾಭಿಮಾನವನ್ನ ಬಿಟ್ಟುಕೊಡೋದಕ್ಕೆ ತಯಾರಿಲ್ಲ ಅಂತ. ನನ್ನ ದೇಶದ ಒಬ್ಬ ಸಾಮಾನ್ಯ ಪ್ರಜೆ ಹೀಗೆ ಹೇಳೋದಾದ್ರೆ ದೇಶದ ರಾಜ ನಾನಿನ್ನೆಷ್ಟು ಸ್ವಾಭಿಮಾನಿಯಾಗಿರ್ಬೇಕು, ಪ್ರಾಣ ಕೊಡೋದಕ್ಕೆ ತಯಾರಿದ್ದೀನಿ, ಧರ್ಮ ಬಿಡ್ಲಿಕ್ಕೆ ತಯಾರಿಲ್ಲ, ದೇಶ ಬಿಡೋದಕ್ಕೆ ತಯಾರಿಲ್ಲ, ಸ್ವಾಭಿಮಾನ ಬಿಡೋದಕ್ಕೆ ತಯಾರಿಲ್ಲ ಅಂತ ಪೃಥ್ವಿರಾಜ್ ಚೌಹಾಣ್ ಹೇಳ್ತಾನೆ. ಇಂಥ ಅಮೋಘ ವೀರರನ್ನ ಹೊಂದಿರುವಂಥ ದೇಶ ಭಾರತ ಅನ್ನೋ ಹೆಮ್ಮೆ ಅಷ್ಟೆ. 1191ರ ನಂತರ ಈ ದೇಶದ ಮೇಲೆ ಹಲವಷ್ಟು ದಾಳಿಗಳಾದವು. ಇಡೀ ದೇಶದಲ್ಲಿ ಬೇರೆ ಧರ್ಮದವರ ಆಳ್ವಿಕೆ ವಿಪರೀತವಾಗಿದೆ ಅನ್ನಿಸಿದಾಗ ಈ ದೇಶದಲ್ಲಿ ಒಂದು ವಿಜಯನಗರ ಸಾಮ್ರಾಜ್ಯ ತಲೆ ಎತ್ತಿ ನಿಲ್ತು. ಶ್ರೀಕೃಷ್ಣ ದೇವರಾಯನಂತ ಒಬ್ಬ ಶ್ರೇಷ್ಠ ರಾಜ ಈ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದ ಹಂಪಿಯಲ್ಲಿ ರಾಜಧಾನಿಯನ್ನ ಸ್ಥಾಪನೆ ಮಾಡಿಕೊಂಡು ಜಗತ್ತು ಬೆರಗಾಗುವಂತೆ ಅದ್ಭುತವಾದಂಥ ರಾಜ್ಯಭಾರ ಮಾಡ್ದ ಅನ್ನೋದನ್ನ ನಾವು ಇತಿಹಾಸದಲ್ಲಿ ನೋಡ್ತೀವಿ. ಕೃಷ್ಣದೇವರಾಯ ನಂತರ ಶಿವಾಜಿ ಹುಟ್ಕೊಳ್ತಾನೆ. ಶಿವಾಜಿ ಅಂತ ಶ್ರೇಷ್ಠ ರಾಜ ಜಗತ್ತಿನಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ರಾಜನಾಗ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟು ಮೊಘಲರ ವಿರುದ್ಧ ಸಿಡಿದೆದ್ದು ನಿಂತು ಈ ದೇಶದ ರಕ್ಷಣೆ ಮಾಡ್ತಾನೆ ಅಂತ. ಶಿವಾಜಿ ಮಹಾರಾಜರಂತ ಅದೆಷ್ಟೋ ಮಹಾಪುರುಷರು ಈ ಭೂಮಿಯಲ್ಲಿ ಹುಟ್ಟಿ ಈ ಭೂಮಿಯನ್ನ, ಈ ಭಾರತ ಭೂಮಿಯನ್ನ ಜಗತ್ತಿನಲ್ಲಿ ಕ್ಷಾತ್ರ ಭೂಮಿ, ವೀರಭೂಮಿ ಅನ್ನೋದನ್ನ ಪದೇ ಪದೇ ಸತ್ಯ ಮಾಡಿ ತೋರಿಸಿದ್ದಾರೆ ಅಂತ ಹಲವಾರು ವೀರರ ಇತಿಹಾಸವನ್ನ ನಾವು ಜ್ಞಾಪಿಸ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ. ಇದಾದ ನಂತರ ಭಾರತಕ್ಕೆ ಬ್ರಿಟಿಷರು ಬಂದರು. 1757ರ ಪ್ಲಾಸಿ ಕದನದಲ್ಲಿ ಸಿರಾಜುದ್ದೌಲಾ ಸೋತ ನಂತರ ಬ್ರಿಟಿಷರ ಒಂದು ದೊಡ್ಡ ಮಟ್ಟದ ಆಗಮನ ಭಾರತಕ್ಕಾಯ್ತು. ಬೇರೆ ಬೇರೆ ರಾಷ್ಟ್ರಗಳ ಎಲ್ಲ ಜನರು ಭಾರತದ ಮೇಲೆ ದಾಳಿ ಮಾಡಿದ್ರು ಕೂಡ ಅಂತಿಮವಾಗಿ ಉಳ್ಕೊಂಡಂತ ಯುರೋಪಿಯನ್ನರಲ್ಲಿ ಇಂಗ್ಲಿಷರು ಮೊದಲಿಗರು. ಬ್ರಿಟಿಷರು ಎಷ್ಟು ಬುದ್ಧಿವಂತರಾಗಿದ್ರು ಅಂತ ಹೇಳಿದ್ರೆ ಈ ದೇಶದ ಹಲವಾರು ಜಾಗಗಳನ್ನ ಒಂದೊಂದೇ ಒಂದೊಂದೇ ಕಬಳಿಸ್ತಾ ಹೊರಟರು. ಇಡೀ ದೇಶವನ್ನ ತಮ್ಮ ಕೈಯೊಳಗಡೆ ತಗೊಳ್ಳಿಕ್ಕೆ ಪ್ರಯತ್ನ ಪಟ್ಟರು. ಆದ್ರೆ ಈ ದೇಶ ಸುಮ್ಮನೆ ಇರಲಿಲ್ಲ. 1857ರ ಸ್ವತಂತ್ರ ಸಂಗ್ರಾಮ ಎಷ್ಟು ಅಮೋಘವಾಗಿ ನಡೀತು ಅಂತ ಕೇಳಿದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಶ್ರೇಷ್ಠ ಹೋರಾಟಗಾರ್ತಿಯರು, ತಾತ್ಯಾ ಟೋಪೆ ನಾನಾ ಸಾಹೇಬನಂತ ಶ್ರೇಷ್ಠ ರಾಜರು ಅಲ್ಲಲ್ಲೇ ಸಿಡಿದೆದ್ದು ನಿಂತರು. ಇಡೀ ದೇಶ ಒಟ್ಟಾಗಿ 1857ರಲ್ಲಿ ಬ್ರಿಟಿಷರಿಗೆ ಒಂದು ಮುಟ್ಟಿ ನೋಡಿಕೊಳ್ಳುವಂತ ಒಂದು ದೊಡ್ಡ ಏಟನ್ನ, ಪೆಟ್ಟನ್ನ ಕೊಡ್ತು. ಬ್ರಿಟಿಷರು ಕನಸು ಮನಸ್ಸಿನಲ್ಲೂ ಮರಿಲಿಕ್ಕಾಗದಂತ ಒಂದು ದೊಡ್ಡ ಆಘಾತವನ್ನ 1857ರ ಸಂಗ್ರಾಮ ತಂದು ಕೊಡ್ತು. 1857ರ ಸಂಗ್ರಾಮದ ನಂತರ ಭಾರತದಲ್ಲಿ ಬ್ರಿಟಿಷರ ಪ್ರಭಾವ ಎಷ್ಟು ಕಡಿಮೆ ಆಯಿತು ಅಂತ ಕೇಳಿದ್ರೆ, ಸ್ವತಃ ರಾಣಿ ಎಲಿಜಬೆತ್ ತನ್ನ ಕಂಪನಿಯನ್ನ ವಾಪಸ್ ಕರೆಸ್ಕೊಂಡು ಅಧಿಕಾರದಿಂದ ನೇರ ಬ್ರಿಟಿಷ್ ಸರ್ಕಾರದ ನೇರ ಆಡಳಿತ ಭಾರತದಲ್ಲಿ ನಡೆಯೋ ತರ ನೋಡಿಕೊಂಡ್ಲು. ಬಹಳಷ್ಟು ಭಾರತೀಯರಿಗೆ ಒಂದಷ್ಟು ವಿನಾಯಿತಿಗಳನ್ನ ಕೊಡಲಾಯಿತು. ಇನ್ನು ಮುಂದೆ ನಾವು ಯಾವುದು ಭಾರತದ ಧರ್ಮದ ವಿಚಾರಗಳಿಗೆ ಕೈ ಹಾಕ್ಲಿಕ್ಕೆ ಹೋಗಲ್ಲ, ಭಾರತೀಯರಿಗೆ ಕೆಲವೊಂದಷ್ಟು ಸ್ವತಂತ್ರಗಳನ್ನ ಕೊಡ್ತೀವಿ, ಭಾರತೀಯರನ್ನ ಕೆಣಕುವಂತ ಕೆಲಸಗಳನ್ನ ಮಾಡಲ್ಲ ಅನ್ನುವಂಥ ಷರತ್ತುಗಳನ್ನ, ಅನ್ನುವಂಥ ಒಂದು ವಿನಾಯಿತಿಗಳನ್ನ ಬ್ರಿಟಿಷ್ ಸರ್ಕಾರ ನಮಗೆ ನೀಡಬೇಕಾಯ್ತು. ಯಾಕೆಂತ ಹೇಳಿದ್ರೆ 1857ರಲ್ಲಿ ನಡೆದಂತ ಬಂಡಾಯ ಅಷ್ಟು ತೀವ್ರ ಸ್ವರೂಪ ಪಡ್ಕೊಂಡಿತ್ತು. ಮಂಗಲ್ ಪಾಂಡೆ ಅನ್ನುವಂಥ ಒಬ್ಬ ಭಾರತೀಯ ಯೋಧ ತನಗೆ ಅವಮಾನ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ, ತನ್ನ ತಂಡಕ್ಕೆ ಅವಮಾನ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ, ತನ್ನ ದೇಶಭಕ್ತಿಗೆ ಅಪಚಾರ ಮಾಡಿದ್ರು, ತನ್ನ ಧರ್ಮಕ್ಕೆ ಅಪಚಾರ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ತನ್ನ ಮೇಲಧಿಕಾರಿಯನ್ನೇ ಕೊಂದು ಸೇಡು ತೀರಿಸ್ಕೊಳ್ತಾನೆ. ಮಂಗಲ್ ಪಾಂಡೆಯನ್ನ ಹಿಡಿದು ಅವರನ್ನ ನೇಣಿಗೆ ಹಾಕೋವರೆಗೂ ಬ್ರಿಟಿಷರಿಗೆ ಸಮಾಧಾನ ಆಗೋದಿಲ್ಲ. 1857ರ ಕ್ರಾಂತಿಯ ಮೊದಲ ಬಲಿದಾನ ಮಂಗಲ್ ಪಾಂಡೆದಾಯ್ತು. ಮಂಗಲ್ ಪಾಂಡೆಯ ಕತೆ ಅತ್ಯಂತ ರೋಚಕ. ಅವನ ಕಥೆಯನ್ನ ಕೇಳ್ತಾ ಹೋದ್ರೆ ರೋಮಾಂಚನ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ದೇಶಕ್ಕೋಸ್ಕರ ಒಂದು ಚೂರು ಕಣ್ಣೀರು ಹಾಕದೆ ನೇಣಿಗೆ ತಲೆ ಕೊಟ್ಟಂತ ಒಬ್ಬ ಶ್ರೇಷ್ಠ ದೇಶಭಕ್ತ ಅನ್ನೋ ಕಾರಣಕ್ಕೋಸ್ಕರ. ಮಂಗಲ್ ಪಾಂಡೆ ನಂತರ ಈ ದೇಶದಲ್ಲಿ ಸರಣಿ ಬಂಡಾಯಗಳು ಶುರುವಾಗ್ತವೆ. ಕರ್ನಾಟಕದಲ್ಲೂ ಕೂಡ ವೆಂಕಟಪ್ಪ ನಾಯಕ ಅನ್ನುವಂಥ ಒಬ್ಬ ಶ್ರೇಷ್ಠ ರಾಜ ಬ್ರಿಟಿಷರ ವಿರುದ್ಧ ತಿರುಗಿ ಬೀಳ್ತಾನೆ. ಹಲಗಲಿಯ ಬೇಡರು, ಸಾಮಾನ್ಯ ಜನರಾದಂಥ ಬೇಡರು ಬ್ರಿಟಿಷರ ವಿರುದ್ಧ ದೊಡ್ಡ ಬಂಡಾಯವನ್ನೇ ಸಂಘಟನೆ ಮಾಡ್ತಾರೆ. ಕರ್ನಾಟಕದಲ್ಲೂ ಕೂಡ 1857ರ ಸ್ವತಂತ್ರ ಸಂಗ್ರಾಮ ದೊಡ್ಡ ಮಟ್ಟದಲ್ಲಿ ನಡೆಯಿತು ಅನ್ನೋದನ್ನ ನಾವು ಜ್ಞಾಪಿಸ್ಕೊಳ್ಬೇಕು.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಒಬ್ಬ ಸಾಮಾನ್ಯ ಹೆಣ್ಣುಮಗಳು ಬ್ರಿಟಿಷರ ವಿರುದ್ಧ ಯಾವ ಪರಿ ಹೋರಾಟ ಮಾಡಿದ್ಲು ಅಂತ ಕೇಳಿದ್ರೆ, ಆಕೆ ಹೋರಾಟ ಮಾಡಬೇಕಾದ್ರೆ ಒಬ್ಬ ಕವಿ ಬರ್ಕೊಳ್ತಾನೆ, ಒಬ್ಬ ಬ್ರಿಟಿಷ್ ಕವಿ ತನ್ನ ಪುಸ್ತಕದಲ್ಲಿ ಬರ್ಕೊಳ್ತಾನೆ, ಇಡೀ ರಣಾಂಗಣದಲ್ಲಿ ಅವತ್ತು ಹೋರಾಟ ಮಾಡಿದಂಥವರಲ್ಲಿ ಯಾರಾದ್ರೂ ಗಂಡು ಅಂತ ಇದ್ರೆ ಅದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ. ಆಕೆ ತನ್ನ ಹೋರಾಟದ ಕೊನೆಯ ಭಾಗದಲ್ಲಿ ತನ್ನ ಸುತ್ತ ಮುಗಿಬಿದ್ದಂತ ಅಷ್ಟೂ ಜನ ಬ್ರಿಟಿಷರನ್ನ ತನ್ನ ಕತ್ತಿಗಳಿಂದ ಸಾಯಿಸಿದ ನಂತರ ಆಕೆಗೂ ಬಹಳಷ್ಟು ಏಟಾಗಿರುತ್ತೆ. ಇಡೀ ದೇಹದಾದ್ಯಂತ ರಕ್ತ ಹರಿತಾ ಇರುತ್ತೆ. ಆ ರಕ್ತ ಹರಿಬೇಕಾದ್ರೆ ಕುದುರೆಯಿಂದ ಆಕೆ ಕೆಳಗೆ ಬೀಳೋ ಸಮಯದಲ್ಲಿ ಸೂರ್ಯ ಮುಳುಗ್ತಾ ಇರ್ತಾನೆ. ಮುಳುಗುತ್ತಿರುವ ಸೂರ್ಯನ ಕಿರಣಗಳು ಆಕೆ ಮೇಲೆ ಬಿದ್ದಾಗ ಆಕೆ ಮೈ ಮೇಲಿನ ರಕ್ತ ಅದನ್ನ ಪ್ರತಿಫಲಿಸುತ್ತೆ. ಒಬ್ಬ ಕವಿ ಬರಿತಾನೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗ ಹೇಗ್ ಕಾಣ್ತಾ ಇದ್ಲು ಅಂತ ಕೇಳಿದ್ರೆ ರಕ್ತ ಸ್ನಾನ ಮಾಡಿದ ದೇವತೆ ತರ ಕಾಣ್ತಾ ಇದ್ಲು ಅಂತ. ಅಂತ ಒಂದು ಅದ್ಭುತವಾದಂಥ ಹೋರಾಟವನ್ನ ಝಾನ್ಸಿ ರಾಣಿ ಸಂಘಟಿಸ್ತಾಳೆ. ತನ್ನ ಸೈನ್ಯದಲ್ಲಿ ಹೆಣ್ಣು ಮಕ್ಕಳನ್ನ ಸೇರಿಸ್ಕೊಂಡು ಹೆಣ್ಣು ಮಕ್ಕಳ ಸಂಘಟನೆ ಮಾಡಿ ಆಕೆ ಅದ್ಭುತವಾದಂಥ ಹೋರಾಟ ನಡೆಸೋದನ್ನ ಜಗತ್ತು ಇವತ್ತು ಜ್ಞಾಪಿಸ್ಕೊಳ್ಳುತ್ತೆ. ಭಾರತದ ನಾರಿಯರ ಶ್ರೇಷ್ಠ ಇತಿಹಾಸವನ್ನ ಜಗತ್ತು ಸ್ಮರಿಸ್ಕೊಳ್ಳುತ್ತೆ. ಕರ್ನಾಟಕ ಏನು ಕಡಿಮೆ ಇಲ್ಲ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗಿಂತ ಮೊದಲೇ ಈ ರಾಜ್ಯದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಅನ್ನುವಂಥ ಒಬ್ಬ ಶ್ರೇಷ್ಠ ತಾಯಿ ಈ ದೇಶವನ್ನು ರಕ್ಷಣೆ ಮಾಡಿದ್ಲು. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಚಾಕರೆ ಅನ್ನುವಂಥ ಒಬ್ಬ ಪುಂಡ ಬ್ರಿಟಿಷನ ತಲೆಯನ್ನ ಕತ್ತರಿಸಿ ಕಿತ್ತೂರಿನ ಹೆಬ್ಬಾಗಲಿಗೆ ತೋರಣ ಕಟ್ಟಿ ಹೇಳ್ತಾಳೆ, ಈ ದೇಶದ ಮೇಲೆ ಯಾರಾದ್ರೂ ಕಣ್ಣು ಹಾಕಿದ್ರೆ, ಕಿತ್ತೂರಿನ ಸಂಸ್ಥಾನದ ಮೇಲೆ ಯಾರಾದ್ರೂ ಕೆಟ್ಟ ಕಣ್ಣು ಹಾಕಿದ್ರೆ ಅವರಿಗೆ ಬರುವಂತಹ ಪರಿಸ್ಥಿತಿ ಇದು ಅನ್ನುವಂಥ ಎಚ್ಚರಿಕೆಯನ್ನ ಆ ಕಾಲಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಜಗತ್ತಿಗೆ ತೋರಿಸ್ಕೊಟ್ಟಿರ್ತಾಳೆ. ರಾಣಿ ಚೆನ್ನಮ್ಮನ ಬಲಗೈ ಬಂಟನಾದಂಥ ಸಂಗೊಳ್ಳಿ ರಾಯಣ್ಣ ಕೂಡ ತನ್ನ ಸಾಹಸದಲ್ಲಿ ಕಡಿಮೆ ಇಲ್ಲ. ರಾಣಿ ಚೆನ್ನಮ್ಮ ಜೈಲಿನಲ್ಲಿದ್ದಾಗಲೂ ಕೂಡ ಸಂಗೊಳ್ಳಿ ರಾಯಣ್ಣ ತಾನು ಗೆರಿಲ್ಲಾ ಮಾದರಿಯಲ್ಲಿ ಹೋರಾಟ ಮಾಡಿ ಬ್ರಿಟಿಷರನ್ನ ಹಣ್ಣುಗಾಯಿ ನೀರುಗಾಯಿ ಮಾಡಿರ್ತಾನೆ. ಇಂಥ ಸಂಗೊಳ್ಳಿ ರಾಯಣ್ಣನನ್ನ ಮೋಸದಿಂದ ಸೆರೆ ಹಿಡಿದು ಬ್ರಿಟಿಷರು ನೇಣು ಹಾಕ್ತಾರೆ. ಸಂಗೊಳ್ಳಿ ರಾಯಣ್ಣ ಸಾಯೋ ಕೊನೆ ಹೊಸ್ತಿಲಲ್ಲಿ ಹೇಳ್ತಾನೆ, ಆತ ಸಾಯಬೇಕಾದ್ರೆ ನಾನಿವತ್ತು ಭವಿಷ್ಯವನ್ನು ನುಡಿತಾ ಇದ್ದೀನಿ, ಬ್ರಿಟಿಷರು ಮುಂದೊಂದು ದಿನ ಯಾವ ಪರಿಯ ಹೊಡೆತಕ್ಕೆ ಸಿಲುಕೊಳ್ತಾರೆ ಅಂತ ಕೇಳಿದ್ರೆ ಇಡೀ ದೇಶ ಅವ್ರ ವಿರುದ್ಧ ಹೋರಾಟ ಮಾಡೋ ಹೊಸ್ತಲಲ್ಲಿ ಮಧ್ಯರಾತ್ರಿ ಕಳ್ಳರ ರೀತಿ ಓಡಿ ಹೋಗ್ತಾರೆ ಅನ್ನುವಂಥ ಭವಿಷ್ಯವನ್ನ ಸಂಗೊಳ್ಳಿ ರಾಯಣ್ಣ ಹೇಳಿದ್ದ ಅನ್ನೋದನ್ನ ನಾವಿಲ್ಲಿ ಜ್ಞಾಪಿಸ್ಕೋಬೇಕು. ಸಂಗೊಳ್ಳಿ ರಾಯಣ್ಣನಂತಹ, ಕಿತ್ತೂರು ರಾಣಿ ಚೆನ್ನಮ್ಮನಂತಹ, ತಾತ್ಯಾ ಟೋಪೆ, ನಾನಾ ಸಾಹೇಬ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿರಂತಹ ಶ್ರೇಷ್ಠ ನಾಯಕರು 1857ರ ಸಂಗ್ರಾಮದಲ್ಲಿ ಬ್ರಿಟಿಷರನ್ನ ನಡುಗಿಸಿದ್ರು. ಭಾರತವನ್ನ ಆಕ್ರಮಿಸ್ಕೊಳ್ಳೋದಾಗ್ಲಿ ಆಳೋದಾಗ್ಲಿ ಅಷ್ಟು ಸುಲಭ ಅಲ್ಲ ಅನ್ನೋ ವಿಚಾರವನ್ನ ಜಗತ್ತಿಗೆ ಸ್ಪಷ್ಟಪಡಿಸಿದ್ರು ಅಂತ. 1857ರ ಸ್ವತಂತ್ರ ಸಂಗ್ರಾಮವನ್ನ ಮೊದಲ ಬಾರಿಗೆ ಲೇಖನ ರೂಪದಲ್ಲಿ ಇಳಿಸಿದ್ದು ಈ ದೇಶದ ಶ್ರೇಷ್ಠ ಕ್ರಾಂತಿಕಾರಿ ಕವಿ, ಸ್ವತಂತ್ರ ವೀರ ವಿನಾಯಕ ದಾಮೋದರ ಸಾವರ್ಕರ್ ಅವರು. ಅವರು ತಾವು ಬರೆದಂಥ 1857ರ ಸ್ವತಂತ್ರ ಸಂಗ್ರಾಮ ಅನ್ನುವಂಥ ಪುಸ್ತಕದಲ್ಲಿ ಈ ಎಲ್ಲ ಘಟನೆಗಳನ್ನ ಬರೆದಿದ್ದಾರೆ. ಓದ್ತಾ ಇದ್ರೆ ರೋಮಾಂಚನ ಆಗುತ್ತೆ. ಆತ್ಮೀಯ ಮಿತ್ರರೇ, 1857ರ ನಂತರ ನಡೆದಂಥ ಬಹಳಷ್ಟು ಕದನಗಳನ್ನ, ಹೋರಾಟಗಳನ್ನ ನಾವು ಸ್ಮರಿಸ್ಕೊಳ್ಳೇಬೇಕು. ಅದಕ್ಕೆ ಮುಂಚೆ ಒಂದು ಅದ್ಭುತವಾದಂಥ ದೇಶಭಕ್ತಿ ಗೀತೆಯನ್ನ ನೋಡಿ ಬರೋಣ.
ದೇಶಭಕ್ತಿ ಗೀತೆ ಅಂದ್ರು. ಕಂಟಿನ್ಯೂ ಮಾಡ್ಲಾ?
ಉಫ್.
ದೇಶಭಕ್ತಿ ಗೀತೆ ಅಂದ್ರು ಕಂಟಿನ್ಯೂ ಮಾಡ್ಲಾ? ಇಲ್ಲ ಹಿಂಗೆ ಇಲ್ಲ ಸ್ಟಾಪ್ ಕೊಡ್ಲಾ? ಬರ್ತೀನಿ ಕೂಡ.